ಕನಕಪುರ ಸತತವಾಗಿ 2 ದಿನಗಳಿಂದ ಸುರಿದ ಭಾರೀ ಮಳೆಗೆ ತಾಲೂಕಿನ ಬೂದಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬರಡನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯೆಲ್ಲ ಗುಂಡಿಗಳಿಂದ ನೀರು ತುಂಬಿ ಗದ್ದೆಯಂತಾಗಿದ್ದು, ರಸ್ತೆಯಲ್ಲಿ ಹೂವಿನ ಗಿಡಗಳು ಹಾಗೂ ಭತ್ತದ ಪೈರು ನಾಟಿ ಮಾಡಿ ಗ್ರಾಮದ ಜನರು ಹಿಡಿಶಾಪ ಹಾಕಿದ್ದಾರೆ. ನಗರದಿಂದ ಕೂಗಳತೆ ದೂರದಲ್ಲಿರುವ ನಮ್ಮ ಗ್ರಾಮಕ್ಕೆ 17 ವರ್ಷಗಳಿಂದ ರಸ್ತೆಗೆ ಡಾಂಬರು ಹಾಕದೆ ರಸ್ತೆಗಳೆಲ್ಲ ಹಳ್ಳಗುಂಡಿಗಳಿಂದ ಕೂಡಿದೆ. 2006ರಲ್ಲಿ ಎಚ್.ಡಿ. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾದಾಗ ರಸ್ತೆ ಅಭಿವೃದ್ಧಿ ಮಾಡಿದ್ದರು. ಅಲ್ಲಿಂದ ಇಲ್ಲಿಯವರೆಗೂ ಶಾಸಕರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಮಾಜಿ ಸಂಸದರಾದ ಡಿಕೆ ಸುರೇಶ್ ರವರ ಗಮನಕ್ಕೆ ತಂದಿದ್ದೇವೆ. ಜವನಮ್ಮನದೊಡ್ಡಿ, ಬರಡನಹಳ್ಳಿ, ಸುಂಟರದೊಡ್ಡಿ ಸೇರಿದಂತೆ 3.5 ಕೋಟಿ ವೆಚ್ಚದಲ್ಲಿ 3.5 ಕಿಲೋಮೀಟರ್ ಟೆಂಡರ್ ಆಗಿದೆ ಎಂದು ಆಶ್ವಾಸನೆಯಲ್ಲೇ ನಮ್ಮನ್ನು ಸಮಾಧಾನಪಡಿಸುತ್ತಿದ್ದಾರೆ. ಹಾಲಿ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರ ಗಮನಕ್ಕೂ ತರಲಾಗಿದೆ ಎಂದು ದೂರಿದರು. ನಮ್ಮ ಗ್ರಾಮಕ್ಕೆ ಬಸ್ ವ್ಯವಸ್ಥೆಯಿಲ್ಲದೆ ಇರುವುದರಿಂದ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಲು ಆಟೋ ರಿಕ್ಷಾಗಳನ್ನೇ ಕಾಯಬೇಕಾಗಿದೆ. ಗ್ರಾಮದ ಬಡ ಕೂಲಿ ಕಾರ್ಮಿಕರು ಉದ್ಯೋಗವನ್ನು ಹರಸಿ ಹಾರೋಹಳ್ಳಿ ಕೈಗಾರಿಕಾ ಕಾರ್ಖಾನೆಗಳಿಗೆ ಹೋಗಿ ಸಾಯಂಕಾಲ ವಾಪಸ್ ಬರಲು ಬಸ್ ವ್ಯವಸ್ಥೆಯಿಲ್ಲದೆ ಆಟೋ ರಿಕ್ಷಾಗಳನ್ನು ಕಾಯಬೇಕಾಗಿದೆ. ಆಟೋಗಳನ್ನು ಕರೆದರೆ ನಿಮ್ಮ ಗ್ರಾಮಕ್ಕೆ ಬರುವುದಿಲ್ಲ, ರಸ್ತೆಗಳು ಹಾಳಾಗಿವೆ, ತಲಾ ಒಬ್ಬರಿಗೆ 50 ರೂಪಾಯಿ ಹಣವನ್ನು ಕೊಟ್ಟರೆ ಬರುತ್ತೇವೆ ಎಂದು ಹೇಳುತ್ತಾರೆ. ಪ್ರತಿದಿನ 50 ರೂಪಾಯಿಗಳನ್ನು ಕೊಟ್ಟು ಆಟೋ ರಿಕ್ಷಾಗಳಲ್ಲಿ ಪ್ರಯಾಣಿಸಬೇಕಾಗಿದ್ದು ಹೆಣ್ಣು ಮಕ್ಕಳಿಗೆ ಭದ್ರತೆಯಿಲ್ಲದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ 2 ದಿನಗಳಿಂದ ಸುರಿದ ಭಾರೀ ಮಳೆಗೆ ರಸ್ತೆಯಲ್ಲಿ ಓಡಾಡಲು ಶಾಲಾ ಕಾಲೇಜು ಮಕ್ಕಳು, ಕೂಲಿ ಕಾರ್ಮಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಹಲವು ಬಾರಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾರೂ ಕೂಡ ಇತ್ತ ಗಮನಹರಿಸುತ್ತಿಲ್ಲ. ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀಬಾಯಿ ಅವರು ಅವಿದ್ಯಾವಂತರಾಗಿದ್ದು ಅವರು ರಬ್ಬರ್ ಸ್ಟ್ಯಾಂಪ್ ಆಗಿದ್ದಾರೆ. ನಮ್ಮ ಗ್ರಾಮದ ಸದಸ್ಯರಾದ ವಿಪಿ ಸುಮಂತ್ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಸಿ ಪದ್ಮರವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆರೋಪಿಸಿದ್ದಾರೆ. ನವೆಂಬರ್ 5ನೇ ತಾರೀಖಿನ ಒಳಗೆ ರಸ್ತೆ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡದೆ ಹೋದರೆ ನಮ್ಮ ಗ್ರಾಮಸ್ಥರುಗಳೆಲ್ಲ ಸೇರಿ ರಸ್ತೆ ಅಭಿವೃದ್ಧಿ ಮಾಡಲಾಗುವುದು. ಮುಂಬರುವ ಸ್ಥಳೀಯ ಚುನಾವಣೆಯಲ್ಲಿ ನಮ್ಮ ಗ್ರಾಮಸ್ಥರು ಸಾಮೂಹಿಕವಾಗಿ ಚುನಾವಣೆ ಬಹಿಷ್ಕರಿಸುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ರಸ್ತೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಬಸವರಾಜ್, ಪ್ರಕಾಶ್, ದೀಪು, ಸಂಪತ್, ವೀರೇಶ್ ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಅಧಿಕಾರಿಗಳು ಓಟ್ ಕೇಳೋಕ್ಕೆ ಮಾತ್ರ ಬರೋದು. ಇದ್ದಾಗ ಏನು ಎತ್ತ ನಿಮ್ಮೂರಿನ ಕತೆ ಏನು ಏನು ಅಂತ ಯಾರು ಒಂದಿನಾನು ಬಂದು ತಿರುಗಿ ನೋಡಲಿಲ್ಲ. ಇವ್ರು ಓಟು ಮಾತ್ರ ಬೇಕಾದಾಗ ಇವ್ರಿಗೆ ಬಳಸ್ಕೊಳ್ಳೋಕೆ ಮಾತ್ರ ಬರೋದು ಅಷ್ಟೇನೆ. ಬಂದು ಇವ್ರು ಏನೇನು ಬೇಕೋ ಬೆಳೆ ಬೇಯಿಸ್ಕೊಂಡು ಇವರು ಹೋಗೋದು ಕತೆ ಕಲ್ತ್ಕೊಂಡವ್ರೆ. ಬಣ್ಣಳ್ಳಿ ರೋಡು ಹದಗೆಟ್ಟೋಗಿ ಕುಂತದೆ. ಐಕ್ಳು ಮಕ್ಕಳು, ಸ್ಕೂಲ್ ಮಕ್ಕಳು ಯಾರು ಬಿಮ್ಮಂತೆ ಹೆಂಗಸು ಹೋಗ್ತಾ ಆಯ್ತಾ ಇಲ್ಲ. ಆದಿಲಿ ನಮ್ಮ ಆದಿಲಿ ಆಟೋದಿಂದ ಕನಕಪುರ 3 ಕಿಲೋಮೀಟ್ರಿಗೆ 200 ರೂಪಾಯಿ ಕೇಳ್ತಾನೆ, 200 250 ರೂಪಾಯಿ, 10 ರೂಪಾಯಿಗೆ. ಹಾಂ, ಇವ್ರಿಗೇನು ಏನು ಬುದ್ಧಿನೇ ಇಲ್ವೇ ಏನು? ಇನ್ನು ಸಾವಿರಾರು ಕಿಲೋಮೀಟ್ರ್ ಮಾಡ್ಕೊಡ್ತಾರೆ ಬಣ್ಣಳ್ಳಿಗೆ ಇವರು. ಎಲೆಕ್ಷನ್ ದಿನ ಬರ್ತಾರೆ, ಅದು ಹಿಂಗೆ ಇದು ಹಿಂಗೆ ಶಂಕುಸ್ಥಾಪನೆ ಮಾಡಿಬಿಟ್ಟು ಬೆಳೆ ಕಾಳು ಬೇಯಿಸ್ಕೊಂಡು ಹೊಂಟೈತಾರೆ ಎಲ್ಲರೂ. ಅವಾಗ ಎಂತಾರೆ, ನಾವು ಮಾಡ್ತೀವಿ ನೋಡಿ, ನಾವು ಮಾಡ್ತೀವಿ ನೋಡಿ. ಯಾವಾಗ ಮಾಡೋದು ಇವರು? ಎಲ್ಲರೂ ಸತ್ತೋದಾಗ ಮಾಡಾರೆ ಇವರು.
4 ವರ್ಷ ಆಯ್ತು ಮಾಡಿ.
ನನ್ನ ಮಗಳು ಸೈಕಲಲ್ಲಿ ಹೋಯ್ತಾ ಇಲ್ಲ.
4 ವರ್ಷ ಆಯ್ತು, 4
ಹಲೋ.
ಈ ರೋಡಲ್ಲಿ ಯಾರು ಮಮ್ಮಿ ಹೋಗೋರು ಅನ್ಬಿಟ್ಟು ಸೈಕಲ್ ಬಿಸಾಕ್ಬಿಟ್ಟು ಹೋಯ್ತಾವಳೆ.
ವರ್ಷ ಆಯ್ತು ಈ ರೋಡ್ಗೆ ಇದು ಮಾಡಿ ಗಾಡಿಗಳು ಹೋಗಕ್ಕಾಗಲ್ಲ.
ಐಕ್ಳುಗಳು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಕಷ್ಟ.
ಹೇಳುವೆ ಸೈಕಲ್ ಮಡಗಿ ಹೆಚ್ಚು ಕಮ್ಮಿ 2 ತಿಂಗಳಾಗೋಯ್ತು, ಅವಳು ನಡ್ಕೊಂಡು ಹೋಯ್ತಾವಳೆ.
ನೋಡಿ, ಮುಖ್ಯ ಗ್ರಾಮದಲ್ಲಿ ಈಗ ಬರಡನಹಳ್ಳಿ ಗ್ರಾಮ ಕನಕಪುರದಿಂದ 3 ಕಿಲೋಮೀಟರ್ ಇದೆ. ಈ ಮುಖ್ಯ ರಸ್ತೆಯಲ್ಲಿ ಈ ಗ್ರಾಮಕ್ಕೆ ಇರೋದು ಒಂದೇ ರಸ್ತೆ, ಬೇರೆ ಮಾರ್ಗ ಇಲ್ಲದೇ ಇರೋದ್ರಿಂದ ನಾವು ಪ್ರತಿದಿನ ನಗರಕ್ಕೆ ಕೆಲಸಕ್ಕೆ ಹೋಗೋಕ್ಕೆ ಇದೇ ಮಾರ್ಗವಾಗಿ ಹೋಗಬೇಕಾಗುತ್ತೆ. ಇಲ್ಲಿ ಮಳೆ ಸುಮಾರು ವರ್ಷಗಳಿಂದ ಈ ರಸ್ತೆ ಇದೇ ಗತಿಯಲ್ಲಿದೆ. ಜನಪ್ರತಿನಿಧಿಗಳಿಗೆ ಹೇಳಿದ್ರು, ಅರ್ಜಿ ಮುಖೇನ ಕೊಟ್ಟರು ಯಾವುದೇ ಕಾರ್ಯ ಇಲ್ಲಿ ಆಗಿಲ್ಲ. ಇದನ್ನು ದಯವಿಟ್ಟು ಸಂಬಂಧಪಟ್ಟವರು ಆದಷ್ಟು ಬೇಗ ಇದನ್ನು ಸರಿ ಮಾಡಿಸ್ದೇ ಹೋದರೆ ಮುಂದಿನ ಕ್ರಮ ನಾವೇ ಖುದ್ದಾಗಿ ತಗೋಬೇಕಾಗುತ್ತೆ ಅನ್ನೋದನ್ನು ಪಂಚಾಯತಿಗಾಗಲಿ ಅಥವಾ ಇನ್ನಿತರ ಅಧಿಕಾರಿಗಳಿಗಾಗಲಿ ನಾವು ಮುನ್ನೆಚ್ಚರಿಕೆ ಅಥವಾ ಮನವಿ ಅಂತ ಹೇಳ್ತಾ ಇದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ಯಾರಾದರೂ ಸಂಬಂಧಪಟ್ಟವರು ಗಮನ ಕೊಡಬೇಕಾಗ.
ಈ ರೋಡಲ್ಲಿ ಓಡಾಡೋಕ್ಕೂ ಭಾರಿ ಕಷ್ಟ ಇದೆ. ಮಕ್ಕಳುಗಳು ಸ್ಕೂಲ್ಗೆ ಹೋಗೋಕ್ಕೂ ಕಷ್ಟ ಆಗಿದೆ. ಒಂದು ಬಸ್ಸು ಬರಲ್ಲ. ಬಸ್ ಬರದೇ ಇರುವಂಥ ಜಾಗದಲ್ಲಿ ಏನೂ ಮಾಡೋಕ್ಕಾಗದೇ ಇರುವಂಥ ಜಾಗ ಇದು. ಬಣ್ಣಳ್ಳಿ ಕನಕಪುರದ 3 ಕಿಲೋಮೀಟರ್ ಜಾಗ ಮಾಡಿಲ್ಲ ಅಂದ್ರೆ 300 ಕಿಲೋಮೀಟರ್ ಮಾಡ್ಕೊಡ್ತಾರೆ ಇವರು. ಸಂಬಂಧಪಟ್ಟಾಗ ಮಾತ್ರ ಬರ್ತಾರೆ ಊರೊಳಕ್ಕೆ, ಈಗ ಯಾರು ಬರಲ್ಲ. ನೋಡಿ, ನಮ್ಮ ಬಸ್ಗಳೇ ಹೋಗಲ್ಲ ಇಲ್ಲಿ. ನಮ್ಮ ದನಗಳು ಕರುಗಳೇ ಹೋಗದೆ ಇರುವಂಥ ಜಾಗ ಇದು. ಇನ್ ಗಾಡಿಯಲ್ಲಿ ಹೋದ ಮಕ್ಕಳು ಸ್ಕೂಲ್ಗೆ ಹೋಗ್ಲಿಕ್ಕಾಗಲ್ವಲ್ಲ ಇಲ್ಲಿ.
ರೋಡ್ಗಳೆಲ್ಲ ಮಾಡ್ತಿದ್ದಾರೆ, ಬೇರೆ ಕಡೆ ಇರೋ ರೋಡ್, ನಮ್ಮ ತೋಟದ ರೋಡ್ಗಳೆಲ್ಲ ಮಾಡ್ತಾವ್ರೆ. ಅದು ಬಿಟ್ಬಿಟ್ಟು ಜನ ಓಡಾಡೋ ರೋಡ್ ಮಾಡ್ತಿಲ್ಲ. ಅಧಿಕಾರಿಗಳನ್ನ ಕೇಳಿದ್ರೆ ಟೆಂಡರ್ ಆಗಿದೆ, ಬಂತು ಬಂತು ಅಂತ ಇನ್ನೊಂದು 6 ದಿನ 10 ದಿನ ಅಂತ ಹೇಳ್ತಾನೆ ಅವ್ರೆ. ಟೆಂಡರ್ ಕಾಪಿನೂ ಕೊಟ್ಟರು ನಮ್ಮ ಕೈಗೆ, ಅದು ಆಗಿಲ್ಲ. ಇವಾಗ ನೀವೇ ನೋಡ್ತಿದ್ದೀರಾ, ಎಲ್ಲ ನೀರು ನಿಂತ್ಕೊಂಡು ಮಳೆ ಒಂದು ಮಳೆಗೆ ಈ ಥರ ಆಗಿದೆ. ಇನ್ನೊಂದೆರಡು ಮಳೆ ಬಂದರೆ ಎಲ್ಲ ಟಿಪ್ಪರ್ಗಳು ಓಡಾಡಿ ಓಡಾಡಿ ಗುಂಡಿ ಆಗ್ಬಿಟ್ಟು.
ನೋಡಿ, ಈ ರಸ್ತೆ ಜವನಂದೊಡ್ಡಿಯಿಂದ ಬಣ್ಣಳ್ಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಇದು. ನಾವು ತಿಳಿದಂಗೆ ಒಂದು 12ರಿಂದ 13 ವರ್ಷದಿಂದ ಇದು ಇದೇ ತರ ಇದೆ. ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಯಾವತ್ತೂ ಇದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಡಿಲ್ಲ ಅನ್ಕೊಂತೀನಿ ನಾನು. ಕನಕಪುರ ನಗರಸಭೆಯಿಂದ ಕೇವಲ 1.5 ಕಿಲೋಮೀಟರ್ ವ್ಯಾಪ್ತಿ. ಇಲ್ಲೇ ಇಂಥ ವ್ಯವಸ್ಥೆ ಅಂದ್ರೆ ಕಾಡಂಚಿನ ಗ್ರಾಮಕ್ಕಿಂತನೂ ಕಡೆನ ನಾವು. ಈ ನಮ್ಮ ತಮಿಳ್ನಾಡು ಬಾರ್ಡ್ರಿಗೆ ಹೋದ್ರೆ ಕಾಡಶಿವನಹಳ್ಳಿ, ಇನ್ನೊಂದು ಇನ್ನೊಂದು ಮತ್ತೊಂದು ಮಗದೊಂದು ಊರುಗಳ ಕಡೆ ಹೋದ್ರೆ ತುಂಬಾ ಚೆನ್ನಾಗಿದೆ ರಸ್ತೆ. ನಮ್ಮೂರಿನ ಕನಕಪುರ ನಗರಸಭೆಯಿಂದ 1.5 ಕಿಲೋಮೀಟರ್ ವ್ಯಾಪ್ತಿಲಿರೋ ರಸ್ತೆನೇ ಈ ತರ ಇದೆ ಅಂದ್ರೆ ಸಂಬಂಧಪಟ್ಟವ್ರು ಏನ್ ಮಾಡ್ತಾ ಇದ್ದೀರಾ? ಯಾರು ಇಲ್ವಾ ಇದಕ್ಕೆ ಸಂಬಂಧಪಟ್ಟವರು? ಪ್ರತಿದಿನ ಇಲ್ಲಿ 5 ಸ್ಕೂಲ್ ಬಸ್ಗಳು ಓಡಾಡ್ತವೆ. ಒಂದು 50 ಜನ ಡೈಲಿ ಕೆಲ್ಸಕ್ಕೆ ಹೋಗೋರು ಬೈಕಲ್ಲಿ ಹೋಗಿ ಬರ್ತಾರೆ. ಬಿದ್ರೆ ಏನೋ ಒಂದು ಅವ್ರಿಗೆ ಒಂದು ಏನಾದ್ರೂ ಒಂದು ನೋವಾದ್ರೆ, ಸಾವು ನೋವು ಉಂಟಾದ್ರೆ ಅವ್ರ ಕುಟುಂಬಕ್ಕೆ ಅದನ್ನ ಬರ್ಸೋರು ಯಾರು? ಸರ್ಕಾರ ಜವಾಬ್ದಾರಿ ತಗೊಳುತ್ತಾ? ಸಂಬಂಧಪಟ್ಟವ್ರು ಏನ್ ಮಾಡ್ತಾ ಇದೀರಿ? ಎಷ್ಟು ದಿನ ಇದನ್ನ ನಿಮ್ಗೆ ತಿಳಿಸ್ಬೇಕು? ಇದಾಗ್ಲೇ 2 ಸಲ ಮೀಡಿಯಾ ನ್ಯೂಸ್ ಆಗಿದೆ, ಇದು 3ನೇ ಸಲ ಇದು ಬರ್ತಾ ಇರೋದು. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇಲ್ವಾ?
ಟೇಬಲ್ ಕೆಳಗಡೆ ಸೆಟ್ಲ್ಮೆಂಟ್ಗೆ ಕೂತಿದ್ದೀರಾ ನೀವು ಆಫೀಸಲ್ಲಿ? ಮೂಲಭೂತ ಸೌಕರ್ಯನ ವ್ಯವಸ್ಥೆ ಮಾಡಕ್ಕೆ ಯಾರು ಇಲ್ವೋ ನೀವು? ಪ್ರತಿನಿತ್ಯ ಕೆಲ್ಸಕ್ಕೆ ಹೋಗಿ ಬರೋಂಥ ಲೇಡೀಸ್ಗಳು, ಆರೋಳಿ ಇಂಡಸ್ಟ್ರಿಯಲ್ ಏರಿಯಾ ಇದೆ ನಮ್ಮ 10 ಕಿಲೋಮೀಟರ್ ವ್ಯಾಪ್ತಿಲಿ, ಸಾವಿರಾರು ಜನ ಕೆಲ್ಸಕ್ಕೆ ಹೋಗ್ತಾರೆ. ಅದ್ರಲ್ಲಿ ನಮ್ಮೂರಿಂದನೂ ಒಂದು 50 ಜನ ಹೋಗ್ತಾರೆ. ಪ್ರತಿದಿನ ಹೇಳ್ತಾರೆ ಅವ್ರು 6 ಗಂಟೆ 6:30 ಆಗ್ತಿದೆ, ಕನಕಪುರ ಆಟೋ ಸ್ಟ್ಯಾಂಡ್ಗೆ ಬಂದು ಬಣ್ಣಹಳ್ಳಿ ಅಂದ್ರೆ ನಿಮ್ಮ ಊರಿಗೆ ನಾನು ಬರಲ್ಲ. ಒಂದು ಸೀಟ್ಗೆ 10 ರೂಪಾಯಿ ತಗೊಂತಾರೆ. ನಾನು ಕನಕಪುರದಿಂದ ಬಣ್ಣಹಳ್ಳಿಗೆ ಬರೋಕ್ಕೆ 100 ರೂಪಾಯಿ ಕೊಡ್ತೀವಿ ಅಂದ್ರೂ ಬರಲ್ಲ. ಅಂದ್ರೆ ಒಂದಕ್ಕೆ 10 ಪಟ್ಟು ಕೊಡ್ತೀವಿ ಅಂದ್ರೂ ಬರಲ್ಲ. ಅಂದ್ರೆ ನಮ್ಮೂರ ರಸ್ತೆ ಏನಾಗಿದೆ, ನೀವೇನ್ ಮಾಡ್ತಾ ಇದ್ದೀರಾ? ಇದ್ರ ಸಂಬಂಧಪಟ್ಟವ್ರಿಗೆ ಯೋಗ್ಯತೆನೇ ಇಲ್ವಾ ಇದನ್ನ ಮಾಡ್ಸಕ್ಕೆ? ಇಲ್ಲ ಅಂದ್ರೆ ಹೇಳಿ, ನಾವೆಲ್ಲ ಸೇರಿ ನಮ್ಮ ವೈಯಕ್ತಿಕ ಒಂದು ಏನೋ ಒಂದು ನಾವು ಒಂದು ಫಂಡ್ ಹಾಕೊಂಡು ನಾವೇ ಒಂದು ರಸ್ತೆ ಮಾಡ್ಕೊಂತೀವಿ, ಮಣ್ಣಿನ ರಸ್ತೆ ಮಾಡ್ತೀವಿ. ಇದು ಸರ್ಕಾರಕ್ಕೆ ಚಾಲೆಂಜ್ ಅಂತೆಲ್ಲ ಹೇಳ್ತಾ ಇರೋದು. ನೀವು ಮಾಡಕ್ಕಾಗಿಲ್ಲ ಅಂದ್ರೆ ಹೇಳಿ, ನಾವು ಮಾಡ್ತೀವಿ, ಇಷ್ಟೇ. ಇದ್ರ ಬಗ್ಗೆ ಯಾರ್ಯಾರು ಏನೇನೋ ಸಂಬಂಧಪಟ್ಟವ್ರು ಏನು ಅಧಿಕಾರ ಇರೋರು ಏನ್ ಮಾಡ್ತೀರೋ ಮಾಡಿ.
ಬರೋ ರೋಡ್ ಇದು. ರೋಡಲ್ಲಿ ಓಡಾಡಕ್ಕಂತೂ ಅನುಕೂಲ ಆಗಿಲ್ಲ, ಅದಕ್ಕೆ ಗಿಡ ಎಲ್ಲ ನೆಟ್ಟಿದೀವಿ. ಹೋಗೋರು ಹೂವು ಕುಯ್ಕೊಂಡು ದೇವ್ರಿಗೆ ಕೇಳ್ಕೊಳ್ಳಿ. ಬಿದ್ದವ್ರಿಗೆ ಗುಂಡಿ ತೆಗಿಯೋದೇ ಬೇಡ, ಅಲ್ಲೇ ಹಾಕ್ಬಿಟ್ಟು ಮುಚ್ಬಿಡೋದು. ಆ ರಸ್ತೆ ಈ ರಸ್ತೆ ಈ ಪರಿಸ್ಥಿತಿಲಿ ಇದೆ. ಬೇಡದೇ ಇರೋ ಅವಶ್ಯಕತೆ ಇಲ್ಲದೆ ಇರೋ ರೋಡೆಲ್ಲ ಚೆನ್ನಾಗಿ ಮಾಡ್ಯವ್ರೆ, ಅವಶ್ಯಕತೆ ಇರೋ ರೋಡೇ ಮಾಡಿಲ್ಲ. ಟಾರ್ ಹಾಕಿರೋ ಮೇಲೆಲ್ಲ ಟಾರ್ ಹಾಕ್ತಾರೆ, ಅವಶ್ಯಕತೆ ಇಲ್ಲದವ್ರಿಗೆಲ್ಲ ಹಾಕ್ತಾರೆ. ಇಲ್ಲಿ ಅವಶ್ಯಕತೆ ಇರೋದೇ ಹಾಕಲ್ರು. ಅಧಿಕಾರಿಗಳು ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಮೆಂಬರ್ ಅಂತೂ ಕೇಳಿದ್ರೆ ಆಗಿದೆ ಆಗಿದೆ ಅಂತ ಅಂತಾರೆ. ನಮ್ಮ ಮೆಂಬರ್ ಅಂತೂ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋದಿಲ್ಲ. PDO ಹೇಳಿದ್ರೆ PDO ಇಲ್ಲ. MLC ಅವ್ರಿಗೆ ಹೇಳಿದ್ವಿ, MP ಅವ್ರಿಗೆ ಹೇಳಿದ್ವಿ, ಈ ಹೊಸದಾಗಿರೋ MP doctor Manjunath ಅವ್ರಿಗೂ ಹೇಳಿದ್ವಿ. ಯಾರಿಗೆ ಹೇಳಿದ್ರು ತಲೆ ಕೆಡ್ಸ್ಕೊತಾ ಇಲ್ಲ. ಎಲೆಕ್ಷನ್ ಟೈಮ್ ಬಂದಾಗ ಬರ್ತಾರೆ, ಹೋಗ್ತಾರೆ ಅಷ್ಟೇ. ಆಗಿದೆ ಆಗಿದೆ ಅಂತಾರೆ, ಅದೊಂದು ಲೆಟರ್ ಕೊಡ್ತಾರೆ, ಆಗಿದೆ ನೋಡಿ ಅಂತಾರೆ ಅಷ್ಟೇ. ಇದೇ ಆಗಿದೆ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ.
ನಮ್ಮ ಊರು ಚೇರ್ಮನ್ರು ತಲೆ ಕೆಡ್ಸ್ಕೊಳ್ಳೋರು. ಇದು BBMP ಇತ್ರಕ್ಕೆ ಬರ್ತದೆ. ಈ MP ಸಾಹೇಬರು ಮತ್ತು DCM ಸಾಹೇಬರು, ನಮ್ಮ ಸುರೇಶ್ ಸಾಹೇಬರು ಅವರೆಲ್ಲ ಗಮನಕ್ಕೆ ಅವ್ರಿಗೆ ತಗೊಬಂದಿದ್ರು. ಅವರು ನೋಡೋಣ ಮಾಡೋಣ ಅಂತ ಅಂದರು. ದಯವಿಟ್ಟು ಇದೆಲ್ಲ ಬಂದು ನೋಡಿ, ನೀವು ವೀಕ್ಷಣೆ ಮಾಡಿ ಇದು ಬಗೆಹರಿಸ್ಬೇಕು ಫಸ್ಟು. ಈ ಟೌನಿಂದ 3 ಕಿಲೋಮೀಟ್ರ್ ವ್ಯಾಪ್ತಿ ಅಷ್ಟೇ ಬನ್ನಹಳ್ಳಿ ಗ್ರಾಮ, ನಗರಸಭೆ ವ್ಯಾಪ್ತಿ ಇದು.
ವ್ಯಾಪ್ತಿಯಿಂದ 3 ಕಿಲೋಮೀಟರ್.
ನಮ್ಮ ಸಾಹೇಬ್ರ ಜೊತೆ ಎಲ್ಲ ಮಾತಾಡ್ದೋ, ನಮ್ಮ ಸೂರ್ಯಣ್ಣನ ಜೊತೆ ಎಲ್ಲ ಮಾತಾಡ್ದೋ.
ಹಲೋ, ಹೇಳಿ.
ಅವರು ಬಂದು ನೋಡ್ತೀನಿ, ಆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂತ ಅಂದವ್ರೆ.
ಔಷಧಿ ಅದು ಸ್ವಲ್ಪ ಕಂಪ್ಲೇಂಟ್ ಅದೇ, ಹುಳ ಸಾಯ್ತಿಲ್ಲ ಅಂದ್ಬಿಟ್ಟು.
ಅವ್ರಿಗೂ ಏನೋ ಬರೀಕಾಗಲಿಲ್ಲ, ಹಂಗಾಗಿ ಕಾರಣಾಂತರದಿಂದ ಇದು ಹಿಂಗೆ ನಿಂತಿದೆ. ನೋಡೋಣ, ಇದು ಯಾವಾಗ ಗಮನಕ್ಕೆ ತಗೊಂಡು ಅವರು ಇದು ಬಗೆಹರಿಸ್ತಾರೋ ನಾವು ಕಾಯ್ತಾ ಇದ್ದೀವಿ. ಊರು ಜನಗಳು ಬಂದು ನೀವು ನೋಡೇಬೇಕಣ್ಣ, ನಮ್ಮೂರು ಗ್ರಾಮ ರೋಡು ನೀವು ನೋಡೇಬೇಕು. ಜಾಮಂದೊಡ್ಡಿಯಿಂದ ಬರ್ನಳ್ಳಿವರೆಗೂ ಏನಿದೆ ಅಂತ ನೀವು ಬಂದು ವೀಕ್ಷಣೆ ಮಾಡಿ, ಆಮೇಲೆ ನೀವು ಕ್ರಮ ತಗೊಳ್ಳಿ.
ಪ್ರತಿಭಾನ್ವಿತ ಹೋರಾಟ.
ಕುಗ್ರಾಮಗಳೆಲ್ಲ ರೋಡ್ ಚೆನ್ನಾಗಿದೆ. ಆದ್ರೂ ಇಂಥ ಸಿಟಿಗೆ 2 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದ್ರು ನಾವು ತುಂಬಾ ಇದರಿಂದ ಹೇಳ್ತಾನೆ ಇದ್ದೀವಿ.
ಉಪ್ಪಾಗ್ಬಿಡ್ತದೆ, ರೋಡ್ ಹಾಕೊಂಡು ಹೋಯ್ತದೆ, ಹೊಡಿತಾಳೆ.
ಬಟ್ ಯಾರು ಗ್ಯಾನ್ ಹಾಕೋತಾ ಇಲ್ಲ.
ನಮ್ಗೇನು ಹೊಟ್ಟಿಲ್ಲ, ನಾವು ಎಳ್ತಾ ಇದ್ದಾರೆ ಇಷ್ಟೇ.
ಆಗಿದೆ ಆಗಿದೆ ಅಂತಿದ್ದಾರೆ, ಏನು ಇದಾಗಿಲ್ಲಪ್ಪ.
ಇನ್ನು ಅವತ್ತೆ ಹೊಡೆದಾಗೆ ನೋಟ್ರಿ ಹೊಡೆದ್ಬಿಟ್ರೆ
ಎಲೆಕ್ಷನ್ ಟೈಮ್ ಬಂದಾಗ ಬರ್ತಾರೆ.
ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ಬರ್ತಾರೆ, ಮಾಡ್ತೀವಿ ನೆಕ್ಸ್ಟ್ ನಮ್ದು ಸರ್ಕಾರ ಬರುತ್ತೆ ಮಾಡ್ತೀವಿ ಅಂತಾರೆ.
ಯಾವ್ದಾದ್ರು ದಿಂಡಾಗ್ಬಿಟ್ರೆ ನೆಟ್ ಬರ್ಬೇಕಾಯ್ತು. ಬಂದು ಐಡಿಯಾ ಮಾಡಿ ಪಾಟಿ ಎದೆ ಬಿಡ್ಬೋದಾಯ್ತು ಇವಾಗ.
ಮತ್ತೆ ಬಂದ್ಮೇಲೆ ಏನಿಲ್ಲ.
ಸದಾ ನಿಮ್ಮ ಸೇವೆಯಲ್ಲಿ Praja Bharatha ನ್ಯೂಸ್. ವೀಕ್ಷಕರೇ, ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.